ಬಂಧುಗಳೇ, ಇವಾಗ ಎಲ್ಲಿಗೋಯ್ತೇನೆ ಗೊತ್ತಾ? ಈ ನನ್ನ ಮಗ ಒಬ್ಬ ಬೆಂಗಳೂರಲ್ಲಿದ್ದ, ನಮ್ಮ ಅಣ್ತಮ್ಮ ಯಾರು ಗೊತ್ತಾ? ಒಂದು ಬಾವಿನ ಒಂದೇ ಒಂದೇ ದಿನ ಕಿತ್ತು ಒಂದೇ ದಿನ ಬಾವಿ ತೆಗ್ದಿದ್ನಲ್ಲ, ಅವ್ರ ಮಗನ ಮನೆ ಹತ್ರ ಹೋಯ್ತಾ ಇದ್ದೀನಿ ನೋಡಿ. ಹ್ಞೂ ಹ್ಞೂ ನೋ ಬರ್ತಾಯಿದ್ದೀನಿ, ಅಲ್ಲಿಗೆ ಬರ್ತಾಯಿದ್ದೀನಿ.
ಅಪ್ಪ ಪಾಪ ನೋಡಕ್ ಬಾ. ಹ್ಮ್.
ಅವ್ರ ಜೀವನ ಹೆಂಗೈತೆ ಅಂತ ನೋಡಿ.
ಅಪ್ಪ ಅಪ್ಪ ಅದ್ರ ಅಮ್ಮ ತೋರಿಸ್ತೀನಿ ಬಾ.
ಹ್ಞೂ ಅಮ್ಮ ಮಗಳು ಇಬ್ಬರೂ ವೀಡಿಯೋ ಮಾಡ್ತೀನಿ ಬಾ ಈಗ.
ಹ್ಮ್ ತೋರಿಸ್ತೀನಿ ಬಾ ಅಪ್ಪ.
ಹ್ಞೂ ಹ್ಞೂ
ಅದು ಒಳಗಡೆ ಇದ್ಬಿಟ್ಟು ಚಕ ಚಕ ಅಂತ ಡ್ಯಾನ್ಸ್ ಆಡ್ಬಿಟ್ಟು ಗಾಯ ಮಾಡ್ಬಿಟ್ಟು ಬಂದೈತೆ.
ಹ್ಞೂ ಯಾರಿಗೆ?
ಆ, ಅ- ಅಮ್ಮಂಗೆ.
ಅವ್ರ ಅಮ್ಮಂಗೆ ಗಾಯ ಮಾಡ್ಬಿಟ್ಟದ?
ಇಲ್ಲ ರಕ್ತ ರಕ್ತ
ಇವನೇ ಈ ನನ್ನ ಮಗ, ಇವನೇ ಹುಟ್ಲೋಪನ ಮಗ.
ನೋಡು, ಇಲ್ಲ ನೋಡು ರಕ್ತ
ವಾ.
ಎಲ್ಲ ಹತ್ತದ ಅಪ್ಪ.
ಹಾಂ.
ಇದು ಇದೈತಲ್ಲ ಇದು ಇವಾಗ ಅದ್ರ ತಾಯಿಗೆ ಕೊಂಬುಡ್ದಾಕೈತೆ.
ಹ್ಞೂ ಯಾವ್ದು ತಾಯಿಗೆ?
ಅದೇ ಮಡಿ ಹಾಕೈತಲ್ಲ ಅದಕ್ಕೆ.
ಆ ತಾಯಿಗೆ ಗಾಯ ಮಾಡೈತಾ?
ಹ್ಮ್ ಅದಕ್ಕೆ ಪಾಪುನ ಪಾಪು ಕೊಂಬುಡ್ದಾಕ್ಬಿಟ್ಟು ಅದೇ ಮಡಿ ಹಾಕ್ತೈತೆ.
ಹ್ಞೂ. ಆ ಓಹೋ, ಎಲ್ಲ ಅದು ಮರಿ
ಬಾ, ಅದ್ರ ತಾಯಿ ತೋರಿಸ್ತೀನಿ. ಅಲ್ಲಿ
ಇದಾ?
ಹ್ಮ್
ವಾ, ಸೂಪರ್ ಆಗೈತೆ. ಏಯ್ ಏನಮ್ಮ, ಏನದ?
ಹೆಣ್ಣು ರಾಧೆ.
ಹಾಂ, ರಾಧೆನಾ ಇವಳು?
ಹ್ಮ್ ಕೃಷ್ಣ ಅಲ್ಲಿ ಕೃಷ್ಣ
ಕೃಷ್ಣ ಎಲ್ಲಿ? ಹ್ಞೂ, ಕೃಷ್ಣ ಕೃಷ್ಣ ಅಲ್ಲ, ಹಾಂ, ರಾಧೆ ತಾಯಿ ಅವಳು.
ಆ ಕೃಷ್ಣ ಆಚೆ ಕಡೆ ಕಟ್ಟಾಕವ್ರೆ.
ಹಾಂ.
ಈ ತರನೇ, ಈ ತರ ಅಲ್ಲ.
ಹ್ಞೂ. ಹಾಂ, ನೋಡಿಲ್ಲ ಹೆಂಗೆ ಜಗಳ ಆಡ್ತದೆ ನನ್ನ ಜೊತೆಲೆ. ಬಡ್ಡಿ ಯಾಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ.
ನೀನ್ ನೋಡಿದ್ರೆ ನೀನ್ ನೋಡಿದ್ರೆ ಜಗಳ ಮಾಡ್ತದೆ.
ಎಲ್ಲಿ ನಾನೆಲ್ಲಿ ಹೊಡಿತೀನ ಇವಳ?
ಅಪ್ಪ ಫ್ರೆಂಡ್ ಮಾಡ್ಕಪ್ಪ ಇದು.
ಹ್ಞೂ, ನಾನು ಬರ್ನಿಲ್ಲ, ಇವತ್ತು ಬಂದಿದ್ದೆ ಅಂತ ಜಗಳ ಆಡ್ತದೆ ನನ್ನ ಜೊತೆ.
ಅಪ್ಪ ಇದ್ರ ಕತ್ತೆ Yellow colour.
ಥೂ, ಬಡತ್ತದ ಸುಮ್ಮನೆ ಇರತ್ತಾಗೆ.
ಅಲ್ಲಿ ಅಲ್ಲಿ ಹಾಕೈತೆ
ಹ್ಞೂ, ಬರ ಇಲ್ಲಿ, ಬರಮ್ಮ, ಬಾರಮ್ಮ ಇಲ್ಲಿ. ಏನದು? ಹ್ಞೂ,
ನೋಡಿ ಹಂಗ್ ಇರ್ತದೆ.
ಮುತ್ತ ಕೊಡ ಒಂದ, ಬರಮ್ಮ ಇಲ್ಲಿ ಚಿನ್ನೋ ಬಂಗಾರಿ.
ನಾನು ಯಾವಾಗಲೂ ಮುತ್ತು ಕೊಡ್ತದೆ ಇರ್ತೀನಿ.
ಹಾಂ, ಮುತ್ತ ಕೊಡ್ತೀಯಾ?
ಏಯ್, ಅದು ಒಂದಿತ್ತು ತಪ್ಪನೆ ಬಿಟ್ಟಿತ್ತಿ ಇವ್ಳನ್ನ.
ಹಾಂ,
ಅಲ್ವೇನಾ? ಸರಿಯಾ?
ಬರಲ್ಲ ಪಾಪ, ಬರಮ್ಮ ಚಿನ್ನು, ಚಿನ್ನಮ್ಮ.
ಅಪ್ಪ, ಅಪ್ಪ, ಈ ಕೆಂಜಿ ಏನು ಮಾಡಲ್ಲ ನಮ್ಗೆ.
ಹ್ಞೂ
ಯಾಕ್ ಕೆಂಜಿ? ನನ್ನ ಊಟ ತಿಂತಿದ್ಯಾ?
ಹ್ಞೂ ನೋಡಿ ಇಲ್ಲಿ ಮಗಳು ಚೆಂಗ್ಲಾಡ್ತಾವಳೆ ಇವಳು, ಸರಿಯಿಲ್ಲ ಅವಳು.
ಅಪ್ಪ ಕಾಲೆಲ್ಲ ಓದ್ಬಿಡ್ತಾ ಇರ್ಬೇಕಿದ್ರು ಕತ್ತೆ ತರ.
ಹ್ಞೂ ಹ್ಞೂ ಒದ್ಬಿಡ್ತಾಳೆ, ಸರಿಯಿಲ್ಲ ಇವಳು, ಸರಿಯಿಲ್ಲ ಅಲ್ವಾ ಇವಳು?
ಹ್ಮ್ ದೊಡ್ಡವಳಾದ್ಮೇಲೆ ನಿನ್ನನ್ನು ಫ್ರೆಂಡ್ ಮಾಡ್ಕೊಳೋದು.
ಒದ್ಬಿಡ್ತಾಳೆ, ಗೊತ್ತಾಗುತ್ತಿಲ್ಲ ಅವಳಿಗೆ. ಹ್ಞೂ
ಏ ಅಪ್ಪ, ಕತ್ತಿ ಹಾಕಿದ್ಕೊಂಡಿದ್ಯಾ?
ಹ್ಞೂ ಏ ಬರಮ್ಮ, ಬರ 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 ಚಿನ್ನು, ಬರ ಚಿನ್ನು, ಬರಮ್ಮ.
ಅದೇ ಮತ್ತೆ ಬಿಟ್ಬಿಡಪ್ಪ ದಾರ.
ಬರಲ್ಲ ಬರಲ್ಲ ಬಂಗಾರಿ, ಬರಲ್ಲ ಬಂಗಾರಿ.
ಹಿಂಗ್ ಮಾಡು, ಆಗುತ್ತದೆ.
ಹ್ಞೂ ಏ ಇಲ್ಲ, ಬರ ಬರ ಮಚ್ಚಿನು ಬರಲ್ಲ. ಯಾಕಲ್ಲ, ಯಾಕೆ ಯಾಕೆ ಯಾಕಮ್ಮ, ಯಾಕಲ್ಲ, ಯಾಕೆ ಚಿನ್ನು? ಹಾಂ ನೋಡಲೆ.
ಅಪ್ಪ ಪಪ್ಪಿ ಕೊಡಕ್ ಬತ್ತೈತೆ ನೀನ್ ಯಾಕಪ್ಪ?
ಹ್ಞೂ, ಪಪ್ಪಿ ಕೊಡ್ತದ ನಂಗೆ? ಕೊಡಮ್ಮ, ಪಪ್ಪಿ ಕೊಡು ನಂಗೆ. ಪಪ್ಪಿ ಕೊಡೋದಿಲ್ವ ಅಪ್ಪಾಜಿಗೆ? ಕೊಡು, ಪಪ್ಪಿ ಕೊಡು. ಕೊಡ್ತೀಯಾ? ಪಪ್ಪಿ ಕೊಡ್ತೀಯಾ? ಓ, ಪಪ್ಪಿ ಕೊಡ್ತೀಯಾ ಸಖತ್ತಾಗಿ.
ಅಪ್ಪ ಅವತ್ತು ಇಷ್ಟು ಒಳ ಬಂದಿತ್ತಲ್ಲ ಮನೆಗೆ, ಅದ್ರ ಪಾಲಿನ ತಡಮೆ ಆಯ್ತು.
ಹ್ಞೂ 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 ಹ್ಞೂ.
ಅಪ್ಪ ಒಂದು ಸ್ಪೆಷಲ್ ಗಡ ಹಸ ತೋರಿಸ್ತೀನಿ ಮಾಡಪ್ಪ, ತೋರಿಸ್ತೀನಿ ಬಾ.
ಯಾವ್ದು ಯಾವ್ದದು ಸ್ಪೆಷಲ್ಲಾಗಿರೋದು?
ಅದ್ರ ಹೊಟ್ಟೆ ಸಣ್ಣ ಐತೆ.
ಹಾಂ ಹ್ಞೂ.
ಹಾ, ಅದ್ರ ಅಕ್ಕನೂ ಸತ್ತಾಯ್ತು.
ಏನ?
ಹಾ ಇಲ್ಲ ಮತ್ತೆ ಏನನ್ ಸತ್ತಾಯ್ತು.
ಹಾಂ, ಯಾವುದು?
ಅದೇ ಗೋಡಿಗೆರೆ ಸುಮ್ಮನೆ. ಇದು ಇದು ನೋಡು, ಇದು ಚಂಗ್ಲು ಬಡ ಇದ.
ಹ್ಞೂ ಹ್ಞೂ. ಊಟ ಚೆಂಗ್ಳು ಬಡಿ ನಿನ್ನಂಗೆ ಅವನು.
ಹ್ಮ್ ಅದೇನು ಮಾಡಲ್ಲ ಅದು.
ಅದೇನು ಮಾಡೋದಲ್ವಾ? ನೋಡಿಲ್ಲ, ಗುದಿಗೆ ಬರ್ತದ ನಿನ್ನ.
ನೋಡು ಇದು
ಇದಾ? ಹ್ಞೂ
ಕಂಬ ಸ್ಟಾಪ್ ಐತೆ.
ಹ್ಞೂ
ಇದು ಇದು ಸ್ಪೆಷಲ್ ಅಪ್ಪ.
ಹ್ಞೂ.
ಅದ ಇದು ಇದು
ಏಯ್, ಸೈಲೆಂಟ್, ಸೈಲೆಂಟಾಗಿರ್ಬೇಕು, ಹೊಡೆದಾಕ್ಬಿಡ್ತೀನಿ.
ನಮ್ಮ ಅಪ್ಪ
ಹ್ಞೂ.
ಅದು ಮರಿ ಮೋ ಅನ್ನೋದು ಕಲ್ಕಂತು, ಕೂಗೋದು ಕಲ್ಕಂತದು.
ಹಾಂ ಹಾಂ.
ಇಲ್ಲಿ ನೋಡು,
ಇದು
ಇದು ದೊಡ್ಡ ಕಡ ಅದು. ಇದು ಇದು
ಏನದು? ಹಾಂ,
ಏ ಎದ್ರಕಂತೆ ಸುಮ್ಮನಿರಪ್ಪ. ಇದು ನಾನ್ ಕಂಡ್ರು ಹೆದ್ರಕಂತದೆ, ಎಲ್ಲಾರ್ ಕಂಡ್ರು ಹೆದ್ರಕಂತದೆ.
ಏನದು? ನಿನ್ ಕಂಡ್ರೆ ಎದಕ್ಕೋತದಾ? ಆ ಹ್ಞೂ
ಬೇಕಾದ್ರೆ ದೆವ್ವ ಬರ್ಲಿ ಹೆಂಗ್ ಎದ್ರಕಂಡ್ ಕಕ್ಕ ಹುಚ್ಚೆ ಎಲ್ಲ ಮಾಡ್ಕಂತದೆ.
ಹ್ಞೂ
ಎಲ್ಲಪ್ಪ ದೆವ್ವ.
ಹ್ಞೂ
ಅಪ್ಪ ನೆಕ್ಸ್ಟ್ ಹಸುಗಳಿಗೆಲ್ಲ ಊಟ ಆದ್ಮೇಲೆ ಮ್ಯಾಕಿಗೆ ಹಾಕೋ ಹಾಕಕ್ ಹೋಗೋದು, ಅದು ವಿಡಿಯೋ ಮಾಡ್ತೀಯ ಅಪ್ಪ?
ಹ್ಞೂ. ಮ್ಯಾಕೆಗೆ ಹಾಕ್ತಾನ? ಹಾಂ ಹಾಂ.
ನೀನ್ ಒಳ್ಳೆ ಒಳ್ಳೇದಾಯ್ತು
ಏನು ಒಳ್ಳೇದಾಯ್ತು?
ನೋಡು ಅಪ್ಪ, ನಾವೆಲ್ಲ ಆಟ ಆಡ್ತಿದ್ದು.
ಇಲ್ಲ.
ಹ್ಮ್ ಅಪ್ಪ ಇಲ್ಲಿ ಮನೆ ಕಟ್ತಾರಂತೆ
ಹ್ಞೂ. ಆ ಮಿಷಿನ್ ಯಾಕೆ ಕ್ಲಾಸಲ್ಲಿ ಮಡಿಕೊಂಡಿರೋದು ಮತ್ತೆ ಸುಮ್ಮನೆ?
ಬಾರೋ, ಕಡಿತಾ ಇರಲಿ, ಕಡ್ಡಿ ಕಮ್ಮಿ
ಹಾಂ ಹಾಂ. ಕಡ್ಡಿ ಇಲ್ವಾ?
ಇಲ್ಲ.
ಅಪ್ಪ. ಇನ್ನೇನಾದ್ರು
ಇದು ಅದ್ರ ಕಟ್ ಮಾಡಾಕಂದ್ರೆ ಬೇಗ ತಿನ್ಕತ್ತವ? ಹಾಂ, ಸಾಲದಿಲ್ವಾ?
ಇಂಥ ಎತ್ತಲ್ಲ.
ಹಾಂ. ಈ ಜೋಳ ಬೆಳೆದವನಿ ಅಂದಲ್ಲ,
ಖಾಲಿ ಅದು.
ಕಲೆ ಹೋದ್ವಾ? ವಾ,
ಅದಕ್ಕೆ ನೆಟ್ಟಿರೋದು ಅಪ್ಪ.
ಎಲ್ಲ ತಗೋಬೇಕು ತಾನೆ ಒಂದಷ್ಟ.
ದುಡ್ಡಿಲ್ಲ ಇರಲ್ಲ, ಕಮಿಟ್ಮೆಂಟ್ಗಳು ಜಾಸ್ತಿ.
ಕಮಿಟ್ಮೆಂಟ್ ಮಾಡ್ಕೊ, ಯಾಕೆ ಮಾಡ್ಕಂದ?
ಅಪ್ಪ ನಾವೇ ದೊಡ್ಡಪ್ಪ ಫೇಲ್ ಆಗಿರೋದು ಹೇಳಪ್ಪ.
ಹಾಂ, ಏನ
ನಾವೇ ದೊಡ್ಡಪ್ಪ ಫೇಲ್ ಆಗಿರೋದು ಬಂಧುಗಳಿಗೆ ಹೇಳು.
ಎಲ್ಲಿ ಫೇಲ್ ಆಗಿದ್ದಾನ?
ಫೇಲ್ ಆಗಿಲ್ವಾ ಒಂದು
ಅವನಿಗೇನೋ ಗೊತ್ತಾಗ್ದೇನೆ ಫೇಲ್ ಆಗೋಣ ಅಷ್ಟೇ ಅಲ್ಲಿ.
ಯಾಕೆ ಪರೀಕ್ಷೆ ಬರೆಯೋದ್ರಲ್ಲಿ ತಪ್ಪ ತಪ್ಪು ಬರ್ದಿತ್ತ.
ಏ ಅಲ್ಲ, ಸ್ಕೂಲಲ್ಲ. ಏ ಅವ್ನು ಬಿಡು, ಅದೆಲ್ಲ ಓದ್ದವರೆಲ್ಲ ಏನು ಸಾಧನೆ ಮಾಡಲಿಲ್ಲ, ಗೊತ್ತಾಯ್ತಾ?
ಅಪ್ಪ, ನೀನು ಎಷ್ಟನೇ ಕ್ಲಾಸ್ ಫೈಲು?
ನಾನಾ ಆರನೇ ಕ್ಲಾಸ್ ಎಕ್ಸಾಮ್ ಬರೀನೇ ಇಲ್ಲ, ಫೇಲು ಅಷ್ಟೇ. ಎಕ್ಸಾಮ್ ಬರ್ದಿದ್ರೆ ಪಾಸ್ ಆಗಿರೋನೆ, ಎಕ್ಸಾಮ್ನೇ ಬರೀನಿವಲ್ಲ.
ಅಪ್ಪ, ಅವಳ ಕಡೆ ಮಿಷಿನ್ ಐತೆ.
ಮಿಷಿನ್ ಆಯ್ತಾ?
ಹ್ಮ್ ಇದೆ.
ಇದೆ ಅಲ್ವಾ? ಹ್ಞೂ ನೋಡು.
ಇದ್ರಲ್ಲಿ ಹಾಕ್ಬಿಟ್ಟು ಇದ್ರೊಳಗೆ ಹಾಕ್ಬಿಟ್ಟು.
ಹ್ಞೂ ಹ್ಞೂ
ಅಪ್ಪ, ಚಳಿ ಮುಡಿಲು.
ನೋಡಿ, ಈ ನನ್ನ ಮಗನ ಏನಕ್ಕೆ ನಂಬ್ಕೋಬೇಕು ಅಂದರೆ, ದನಿನ ಮನೇಲಿ ದೇವ್ರ ಫೋಟೋ ಇಟ್ಟು ಹೂವು ಹಾಕೋನೆ, ಆದರೆ ಪೂಜೆ ಮಾಡ್ತಾನೆ ಅಷ್ಟೇ ಅವನು. ಏ ಯಾಕಮ್ಮ ಯಾಕಮ್ಮ ಅಳ್ತಾರ ನೀನು?
ಅಪ್ಪ, ಹಾಲು ಕುಡಿಬೇಕಂತ. ಅಪ್ಪ, ಸಾಯಂಕಾಲ ಚೆನ್ನಾಗಿ ಕುಡ್ದೈತೆ.
ನೋಡು, ಮಿಷಿನ್ ಮಾಡ್ಕೊನ ಬಳಿ ಬಡತದ್ದು, ಆದರೆ
ಅಪ್ಪ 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 ಸಾಯಂಕಾಲ ಚೆಂದ ಹಾಲು ಕುಡ್ಬಿಡ್ಮೋ ಅಂತ.
ಕಟ್ ಮಾಡ್ತಾ ಇಲ್ಲ. ಹಾಲು ಕುಡಿದ್ಬಿಟ್ಟು ಮ್ಯಾತಿತ್ತ.
ಅಪ್ಪ, ಚಳಿ ಮುಡಿನು ತೋರ್ಸಪ್ಪ.
ಹ್ಞೂ ಹ್ಞೂ ಚುರ್ಮುರಿ ಅಲ್ಲೇ ತೋರ್ಸಾಯ್ತು ಅಲ್ಲೇ.
ಚಳಿ ಮುಡಿನು ತೋರ್ಸು.
ಚುರ್ಮುರಿ ಇವಳಿ ಅಲ್ವಾ?
ಒಂದ್ ಚಳಿ ಮುಡಿ.
ಇನ್ನೊಂದು
ಶಾವಿಗೆ ಪಾಯಸ.
ಸಾವಿಗೆ ಪಾಯಸ ಇಲ್ಲ, ಸಾವಿಗೆ ಪಾಯಸ ಬರ್ನೇ ಇಲ್ಲ.
ಅವ್ರ ಮನೇಲಿ.
ಚುರ್ಮುರಿ ಇಲ್ಲ ಅವಳ, ಸಾವಿಗೆ ಪಾಯಸ ಮನೆಯಲ್ಲ ಅವಳ.
ಹ್ಮ್ ಶಾವಿಗೆ ಪಾಯಸ, ಶಾವಿಗೆ ಪಾಯಸ ಮಾಡ್ಕೊಂಡ್ ತಿಂತೈತೆ.
ಹ್ಞೂ ಹಾಂ,
ಅವ್ರ ಹೆಸರು ಶಾವಿಗೆ ಪಾಯಸ, ಅದಕ್ಕೆ ಶಾವಿಗೆ ಪಾಯಸ ಮಾಡ್ಕೊಂಡ್ ತಿಂತ ಹೇಳೋದು.
ಇಲ್ಲ ಕೋಳಿ ಬರೋಕೆ ಈಚೆ ಕಡೆಗೆ ಜಾಗ ಇಲ್ಲ, ಜಾಗನೇ ಇಲ್ವಲ್ಲ?
ಅಪ್ಪ, ಎರಡೆರಡು ಕೋಳಿ ಇರೋದು.
ಅದೇನಾ ಗೇಟು?
ಅಪ್ಪ, ಎರಡೆರಡು ಅಲ್ಲೊಂದು ಇದೊಂದು ಅಲ್ಲಿ ನೋಡಿ.
ಎರಡೆರಡು ಕೋಳಿ.
ಅಪ್ಪ, ಆ ವರ್ಷ ಯಾವಾಗ ಸತ್ತೋಯ್ತು?
ಹ್ಞೂ
ಅಪ್ಪ, ಇಲ್ಲಿ ಕೋಳಿ ಇಲ್ಲಿ ಎರಡವೆ ಇಲ್ಲ ನೋಡು.
ಆ.
ಹ್ಞೂ ಎರಡೆರಡು ಕೋಳಿನಾ?
ಎರಡೈತೆ.
ಇಷ್ಟು ಅಗಲ ಜಾಗಕ್ಕೆಲ್ಲ?
ಅಪ್ಪ ಅಪ್ಪ ಹೆಂಗ್ ಗೊತ್ತಪ್ಪ?
ಹ್ಞೂ
ಅಪ್ಪ, ಒಂದು ಮರಿ ಹಾಕಿತ್ತು, ಯಾವ್ದೋ ಮೊಟ್ಟೆ ಇಕ್ಕಿ ಒಂದೇ ಒಂದು.
ಹ್ಞೂ
ಅದು ಕರೆ ಸತ್ತೈತಲ್ಲ ಅವತ್ತು ನಾನು ಹೇಳಿದ್ನಲ್ಲ, ಅವತ್ತು ಎರಡು ಸತ್ತಾಗಿದೆ ಒಂದೇ ಟೈಮಲ್ಲಿ.
ಹ್ಞೂ ಆ ಬಾ, ಅವ್ನು ಸರಿ, ಅವ್ನು ಸರಿಯಾಗಿ ನೋಡ್ಕೊಂಡಿಲ್ಲ ಬಾ.
ಹ್ಮ್ ಹಾ, ಅದನ್ನ ಇಲ್ಲೇ ಸತ್ತಾಗಿದ್ದು ತಲೆ ಬಗ್ಗಿಸ್ಕೊಂಡು.
ಆ ಇಲ್ಲೇ ಸತ್ತಾಗಿತ್ತಾ?
ಹ್ಮ್
ಬಾ, ಯಾಕ್ಲಾ ಸಾಯಿಸ್ಬಿಟ್ಟಂತ ಅಂತಮ್ಮ?
ಅಲ್ಲೇ ಕೂಡ ಹಾಕಿದ್ರೆ ಆಚೆ ಬಡಕ್ ಪ್ರಯತ್ನ ಮಾಡ್ತದೆ, ದಪ್ಪ ಅನ್ಸುತ್ತೈತೆ ರಕ್ತ ಬರ್ಸ್ಕೊಂಡು. ಅಪ್ಪ ಅವಾಗ ಕುರಿಗಳಿಗೆ ಹಿಡ್ಕೊಂಡು ಹಿಡ್ಕೊಂಡು ಅಪ್ಪ, ಅಲ್ಲಿ ನೋಡ್ ನಮ್ನ ಹೆಂಗ್ ನೋಡ್ತಾಳೆ,
ಇಂಜೆಕ್ಷನ್ ಕೊಡ್ತಾ ಇದ್ದ.
ಹಾಂ
ಹೆಂಗ್ ನೋಡ್ತೈತೆ. ಬಡ್ಡಿ ಮಕ್ಳು ಬಂದ್ರು ಎತ್ಕೊಂಡ್ ಹೋಗಕ್ಕಂತ.
ನೋಡಿ ಇಲ್ಲಿ ಮೇವ್ ಹಾಕೋನೆ, ಆಚೆ ಕಡೆ ತಳ್ತಾವ, ಕೆಳಗೆ ಬಿದ್ದೈತಿ ಇಲ್ಲಿ.
ತಗೊಳ್ಳಲ್ಲ, ವಾಶ್ ಮಾಡ್ತಿದಲ್ಲ.
ಹ್ಞೂ
ತಗೊಂಡ್ರೆ ಫುಡ್ ಮಾಡಿ ಮಾಡ್ಬಿಟ್ಟೆ ನಾನು. ಎತ್ತಿನ್ರಲ್ಲ ಪಾರ್ಟಿ ಮಾಡ್ರ, ಪಾರ್ಟಿ ಮಾಡ್ರ ಅಂದ್ರೆ ನಂಗೆ ರಿಟರ್ನ್ ಗಿಫ್ಟ್ ಕಳಿಸ್ತಾಳೆ. ಅಪ್ಪ, ಪಾರ್ಟಿ ಮಾಡಿ ಅಂದ್ರೆ ನಂಗೆ ರಿಟರ್ನ್ ಗಿಫ್ಟ್ ಕಳಿಸ್ತಾಳೆ.
ಹ್ಞೂ ಹಾ ಸರಿ ಇಲ್ಲ, ನಮ್ಮ ಅಣ್ಣ ತಮ್ಮನಾಗ ಚೆಂಗ್ಲಿ ಬಿದ್ದೋಗ್ಬಿಟ್ಟು.
ತಿನ್ನಲ್ಲ ಚೆಂಗಾಳ್ಗವೆ ತಿನ್ನ.
ಅಪ್ಪ ಅದ್ರ ಮನೆ ನೋಡ್ಬೇಕು, ತಿರ್ಗಿ ಬಿದ್ದೋಯ್ತೆ ಅದ್ರ ಕಕ್ಕ ಮೇಲೆ.
ಹಾಂ,
ಎಲ್ಲ
ಎಲ್ಲಿ ಏರ್ತಾ ನೀಟಾಗಿ.
ಚಿಲ್ಲಿ ಚಿತ್ರ ಮಾಡ್ಬಿಟ್ಟೈತೆ ಮ್ಯಾಲೆಲ್ಲ.
ಹಾಂ,
ಅಪ್ಪ ನಂದು ಫೇವರೆಟ್ ಮೇಕೆ ಯಾವ್ದು ಗೊತ್ತಾ?
ಯಾವುದು
ಅದು ಅದು
ಯಾವ್ದಿದಾ? ವಾ,
ಅದು ಗಂಡು ಗಂಡು. ಅಪ್ಪ ಬರ್ತಾ ಮುಂದೆ ಎಲ್ಲ ದೇವ್ರಿಗೂ ಕಳ್ಸೋಡು ಆ ಮೇಕೆನ, ಅದಕ್ಕೆ ನಂಗೆ ಇಷ್ಟ.
ಆ ಹಾಂ
ಅದು ಪೂಜೆ ಮಾಡಿದ್ರೆ ಏನ್ ಬೇಕೋ ಅದು ಕೊಡ್ತದಂತೆ,
ಆ
ನೀರು ಇಟ್ಬಿಟ್ಟು ಕೇಳಿದ್ರೆ ಕೊಡ್ತದಂತೆ.
ಹ್ಞೂ
ಅಪ್ಪ ಹೌದಾ?
ದೇವ್ರು ಅಷ್ಟೇ, ಅವರು ದೇವ್ರಿಗೆ ನಾವು ನಮ್ಮ ಏನೋ ಒಂದು ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾಡೋದು ಅಷ್ಟೇ. ದೇವ್ರೇನೋ ಬಂದು ಊಟ ತಿನ್ಕೊಂಡೈತವ, ನಾವೇ ತಿನ್ಕೋರು ಎಲ್ಲನೂ. ದೇವ್ರಿಗೆ ತೃಪ್ತಿ ಪಡಿಸೋದು ಅಷ್ಟೇ ನಾವು, ಸರಿಯಾ?
ಅಪ್ಪ ಅಪ್ಪ ತಿಂಡಿ ಹಾಕ್ತಾರೆ ಇರು. ಏನಾದ್ರೂ ಮಾತಾಡಪ್ಪ, ಅವಾಗ್ನಿಂದ ನಮ್ ಜೊತೆನೆ ಮಾತಾಡ್ತಿದ್ಯಲ್ಲ.
ಏ ಇನ್ಯಾರ ಜೊತೆ ಮಾತಾಡೋಣ? ಈ ನನ್ನ ಮಗ ನೋಡ್ರೆ ಬಲಗೈ ಅನ್ಕಂದ್ರೆ ಇವನು ಎಡಗೈಲೇ ಕಡಿತಾನೆ, ಎಡ್ಚೆ ಇವನು.
ನಾನಾ?
ನೀನಲ್ಲ, ನಿಮ್ಮ ದೊಡ್ಡಪ್ಪ ನೋಡಲ್ಲಿ ಎಡಗೈಲಿ ಎಡಗೈಲೇ ಕಡಿತಾನೆ.
ನಮ್ಮ ಅಕ್ಕನೂ ಅಷ್ಟೇನೆ, ನಮ್ಮ ಅಕ್ಕನೂ ಅಷ್ಟೇ.
ಹಾಂ, ನಿಮ್ಮ ಅಕ್ಕನ ಎಡ್ಚಿಯಾ? ವಾ, ಎಡಗೈಲಿ ಎಡಗೈಲಿ ಕೆಲಸ ಮಾಡೋದು ಇವನು.
ಅಪ್ಪ ಅಪ್ಪ ಇದು ಶಾವಿಗೆ ಪೈ
ಹ್ಞೂ,
ಎಡಗೈಯಲ್ಲೂ ಊಟ ಮಾಡ್ತಾಳೆ, ಎಡಗೈಯಲ್ಲೇ ಬರೀತಾಳೆ.
ಅಪ್ಪ ಶಾವಿಗೆ ಪೈಸಾ ಆಯ್ತಲ್ಲ, ಶಾವಿಗೆ ಪೈಸಾ.
ಎಡಗೈಲಿ ಊಟ ಮಾಡೋದು ಅವಳು, ಶಾವಿಗೆ ಪಾಯಸ.
ಅಪ್ಪ ಶಾವಿಗೆ ಪೈಸಾ,
ಹ್ಞೂ
ಈ ಕೈಯಲ್ಲಿ ಈ ಕೈಯಲ್ಲಿ ಈ ಕೈಯಲ್ಲ ಈ ಕೈಯಲ್ಲಿ.
ಅಪ್ಪ ಶಾವಿಗೆ ಪೈಸಾ ಕ ಅಪ್ಪ ಶಾವಿಗೆ ಪೈಸಾ ಕಡಿನಾಯಿಗಿಂತ ಬೆಳ್ಳಿ ಕೈತು ತಾನೆ.
ಹ್ಞೂ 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 ಚೂರು ಬೆಳಗವಳೆ.
ಇನ್ನ ಬಾಕಿ ಇದೆವಲ್ಲ ಕಡಿನಾಯಿ.
ಹ್ಞೂ
ನೋಡಪ್ಪ ನೋಡಿ ಹೆಂಗೈತೆ.
ಅವನ ಹೊಟ್ಟೆ ಒಳ್ಳೆ, ಅವ್ರ ಅಪ್ಪ ಮೊದಲೇ ಅವ್ರ ಅಪ್ಪಂಗಿತ್ತು ಹೊಟ್ಟೆ, ಅವ್ರ ಅಪ್ಪಂಗೆ ಕರ್ಗೋಯ್ತು ಹೊಟ್ಟೆ, ಈಗ ಮಗನ ಬಂದದ.
ಇಲ್ಲ ನಿನಗೆ ನಿನಗೆ
ಹಾಂ, ಈ ನನಗೆ ನಮ್ಮ ಅಪ್ಪಂಗೆ ಇದ್ದಂಗೆ ಅಷ್ಟೇ ಬಂದಿರೋದು. ನಮ್ಮ ಅಪ್ಪಂಗೆ ನಮ್ಮ ಅಪ್ಪನೂ ಹಿಂಗೆ ಇದ್ದದ್ದು ರಜೆಗೌಡ.
ರಾಜಗೌಡ ಅವಾಗ ಇವ್ರು ಬೆಳ್ದಿದ್ರ
ಹ್ಞೂ ಇವ್ ಇವನಿಗೂ ನನಗೂ ಒಂದೇ ಒಂದೊಂದು ವರ್ಷ ಎರಡು ವರ್ಷ ಹೆಚ್ಚು ಕಮ್ಮಿ ಇವನಿಗೂ ನನಗೂ.
ಸೈಡ್ ಬಾ, ಫೋನ್ ಇಲ್ಲ.
ಅಂತಮ್ಮ ಇಬ್ರು ಎರಡು ಹಾಕ್ಬೇಕಲ್ಲ,
ಇಲ್ಲಿ ಅಂಕೆಗೌಡ ದೊಡ್ಡಲ್ಲಿ ಒಂದು ವರ್ಷ ಫೇಲ್ ಆಗಿದ್ನ, ಬೆಳ್ಳೂರಲ್ಲಿ ಒಂದು ವರ್ಷ ಫೇಲ್ ಆಗಿದ್ದ, ಲಾಸ್ಟ್ ನಮ್ಮ ಜೊತೆ ಬಂದ. ಹಾಂ,
ಅಲ್ಲಿ ಪಾಸ್ ಆದವು.
ಪಾಸ್ ಆಗ್ನಿಲ್ಲ, ಊರನ್ನೇ ಬಿಟ್ಟು ಹೊಂಟೋದ್ನ ತೆಗಿ.
ಮತ್ತೆ ಎಲ್ಲಿಗೆ?
ಅದು ಎಲ್ಲಿಗೆ ಹೋಗಿದ್ನ ಏನು ಕತಿಯೋ.
ಬೆಂಗ್ ಬೆಂಗಳೂರು.
ಇವ್ರ ಅಪ್ಪ ಇವನು ಹುಡಿಕೊಂಡು ಮಂಗ್ಳೂರು ಗಂಟ ಹೋಗಿದ್ನ. ಮಂಗ್ಳೂರಲ್ಲಿ ಹಿಡ್ದಿರೋದು ಇವನ, ಇಲ್ಲೆಲ್ಲೂ ಹಿಡಿಲ್ಲ.
ಮಂಗಳೂರಲ್ಲಿ ಏನ್ ಮಾಡ್ತಾ ಇತ್ತು?
ಮಂಗ್ಳೂರಲ್ಲಿ ಅದೆಲ್ಲ ಟಂಪ್ತಲ್ಲಿ ಮನಗಿದ್ನಂತ. ಹೋಗಿ ಹೇಳ್ಸಿದ್ಮೇಲೆ ಹೇಳ್ಸಿದ್ನಂತೆ ಇವ್ರ ಅಪ್ಪ ಹೋಗಿ, ಬೊಡ್ಡಿ ನನ್ನ ಮಗ ಹೊಂಟೋದ್ನ ಎಲ್ಲ ಕಣ್ಣು ಕಾಣ್ದಂಗೆ ಅಂದ್ಬಿಟ್ಟು ಮೂರು ದಿನ ಹುಡಿಕೊಂಡು ಹೋಗೋನು ಇವ್ರ ಅಪ್ಪ ಇವನ.
ಹ್ಮ್ ಮೂರ್ ದಿನ ಚೆನ್ನಾಗಿ ಹೊಡಿತಾ, ಚಿಕ್ಕದ ಮೇಲೆ ಚೆನ್ನಾಗಿ ಹೊಡಿತಾ.
ಹಾಂ ಹಾಂ ಎಲ್ಲಿ ಹೊಡ್ದನೋ ಎಲ್ಲಿ ಹೊಡ್ದನೋ ನಿಮ್ಮ ತಾತ? ಅಯ್ಯೋ ನನ್ನ ಮಗ ಸಿಕ್ಕಿದ್ನ ಅಂದ್ಬಿಟ್ಟು ಮಾತಾಡ್ಸಿದ್ನಂತೆ, ಆಮೇಲೆ ಕರ್ಕೊಂಡೋಗಿ ಹೋಟ್ಲಲ್ಲಿ ಊಟ ಕೊಡ್ಸಿದ್ನಂತೆ. ಅವ್ರ ಅವರಪ್ಪ ಹಂಗೆ ವಾಪಸ್ ಬಂದಂತೆ, ಬೋಟಿಯಿಂದ ಬಾರ ಊರಿಗೆ, ನೀನೇನು ಕೊಡ್ಲಿಲ್ಲ ಅಂದ್ರೆ ಚಿಂತೆ ಇಲ್ಲ ಅಂತೇಳಿ ವಾಪಸ್ ಬಂದಂತೆ.
ಅಪ್ಪ ಯಾವ್ದಾದ್ರು ಕತೆ ಹೇಳು.
ಏನು ಕತೆ ಹೇಳಲ್ಲ, ಇವಂದ ಕತೆ ಕೇಳ್ಮ ಇರು.
ಅಪ್ಪ ಅದೇ ಕಜ್ಜಿಕಾಯಿ ಹೇಳಿದಲ್ಲ, ಹೇಳೋದು ಕಜ್ಜಿಕಾಯಿ.
ಕರ್ಜಿಕಾಯಿ
ಅದೇ ಕಜ್ಜಿಕಾಯಿ ಬುಟ್ಟಿ.
ಅದ ಅದು ಬೇರೆಯವ್ರು ಹೇಳಿರೋದು ಅಷ್ಟೆ, ನಾನು ಹೇಳೋದ್ರೆ ಅದಕ್ಕೆ ಕಂಟೆಂಟ್ ಸಿಗಲ್ಲ.
ಅಪ್ಪ ಬರ್ತಾ ಮುಂದೆ ಹೇಳಪ್ಪ.
ಅಪ್ಪ ಬೇರೆ ಹೇಳವ್ರ.
ಅಪ್ಪ ನೀನು ಹೇಳಿದ್ದಲ್ಲ ಒಂದ್ ಹಳ್ಳಿ ಮಾಡ್ತಾವು ಬರ್ತಮ್ಮ ತಲೆ ಬರ್ತಂತಿತ್ತಂತ, ಅದ ಹೇಳಪ್ಪ.
ಹ್ಞೂ ಹ್ಞೂ ಹಳ್ಳಿ ಮರ್ತಾವಲ್ಲ, ಅದಾಲೆ ಯಾಕೆ ಆಗೈತೆ ಯೂಟ್ಯೂಬ್ಗೆ.
ಆ ಕವಿತಾ.
ಹ್ಞೂ
ಅಪ್ಪ ನಾನು ಪ್ರಶ್ನೆ ಕಲ್ತೀನಿ, ಉತ್ತರ ಕೊಡ್ತೀಯ?
ಹ್ಞೂ ಹೇಳ ಹೇಳಪ್ಪ ಅದೇನು.
ಅಪ್ಪ ಬರ್ತಮ್ಮ ಸಪ್ಪಮ್ಮ ಮತ್ತೆ ಮಧುರಮ್ಮ ಬರ್ತಮ್ಮ ಹಾ ಹೇಳದು.
ಸೊಪ್ಪುಂಗುಡ್ಡೆ ಮಾರಮ್ಮ, ಅದು ಕತೆ ಇನ್ನೊಂದಿನ ಮಾಡೋಣ ಬಿಡು, ಅದು ಬೆಡ್ತಮ್ಮಂದು ಪರ್ಸ್ನಲ್ಲಾಗಿ ಮಾಡೋಣ.
ಅಪ್ಪ ಈ ದೇಶ ಯಾವಾಗ ಹುಟ್ಟಿದ್ದು?
ಹ್ಞೂ
ಎಷ್ಟನೇ ತಾರೀಕು ಹುಟ್ಟಿದ್ದು?
ತಾರೀಖು ಗೀರೀಖು ಗೊತ್ತಿಲ್ಲ ಮಗನೇ, ಇದಕ್ಕೆ ಸಾವಿರಾರು ಎಷ್ಟೋ ಸಾವಿರಾರು ವರ್ಷಗಳ ಇತಿಹಾಸವೇ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಇತಿಹಾಸಗಳವೆ ಈ ಭೂಮಿಗೆ, ಸರಿಯಾ? ಈ ಪ್ರಪಂಚ ಹುಟ್ಟಿರೋದೇ
ಐದು ಇದು ಮ್ಯಾಕೆಗೆ.
ಹಾಂ ಈ ಪ್ರಪಂಚ ಹುಟ್ಟಿರೋದೇ ಭಾರತ ದೇಶದಿಂದ.
ಅಪ್ಪ ಅಪ್ಪ ಕುರಿಗಳಿಗೆ ಅದು ಹಪ್ಳ ಅಂತೆ, ಅದು ಹಪ್ಳ ಅಂತದು.
ಹಾಂ ಹಪ್ಪಳ ಅಲ್ಲ ಅದು, ಬಾಳೆ ಎಲೆ ಅದು,
ಆಹಾ ಕುರಿಗಳಿಗೆ ಅದು ಹಪ್ಳ ಅಂತೆ.
ಹಪ್ಪಳ ಅಲ್ಲ,
ಕರ್ಮ್ ಕರ್ಮ್ ಅಂತದಲ್ಲ.
ಅದಕ್ಕೆ ಹಪ್ಪಳ ಅಂತ ತಿಳ್ಕೊಬೇಕು ಅಷ್ಟೆ. ಹ್ಞೂ
ಹಪ್ಳ ಹಪ್ಳ ಹಪ್ಪಳ ಹಪ್ಪಳ ಹಪ್ಪಳ. ಅಪ್ಪ ಒಂದೇ ಮ್ಯಾಕೆ ಕಟ್ಟಿದ ಫಸ್ಟ್ನೇದು ಒಂದ್ ಫಸ್ಟ್ನೇ ದಿನ ಕಟ್ಟಿದ್ವಲ್ಲ, ಫುಲ್ಲು ತಿನ್ಕೋಬಿಟ್ಟಿತ್ತು ಬೆಳಗ್ಗೆ ಅಷ್ಟಲ್ಲಿ ಒಂದೇ.
ಹ್ಞೂ ಹ್ಞೂ ಹ್ಞೂ
ಅಪ್ಪ ಇವ್ರ ಹತ್ರ ನೋಡಿ ಎಷ್ಟೊಂದು ಕಾಯಿ ಐತೆ, ಎಳ್ನೀರೈತೆ,
ಹಾಂ ಕಾಯಿ ಎಲ್ಲಿದಾವ ಅಲ್ಲಿ ಎಲ್ಲ ಕೊಬ್ಬರಿ ನೀರು ಸುಂಡೋಗವ ಕಾಯಿಗಳಿಗೆ ಬರ್ಬಂದ್ಬಿಟ್ಟದ ಈಗ.
ಕೊಬ್ಬರಿ ಎಲ್ಲ ತಗೊಬಂದ್ ತಗೊಬಂದ್ ಗುಂಡೋಡಿತಾರೆ ಬೆಂಗಳೂರಲ್ಲಿ. ಅಪ್ಪ ಚೆನ್ನಾಗಿ ನೀರ್
ಹಳ್ಳಿಲೇ ಬರ ಬಂದದ, ಬೆಂಗಳೂರಲ್ಲಿ ಬರಬಾರ್ದು ಹೆಂಗೆ ಇರ್ತದ?
ಹಾ ಇಷ್ಟಿಷ್ಟು ಅಪ್ಪ ಐತೆ ಎಳ್ನೀರು.
ಹ್ಞೂ ಅಂತಮ್ಮ, ನೀನು ಬೆಂಗಳೂರಲ್ಲಿ ಇರ್ತಕ ಊರಲ್ಲಿ ಇರ್ತಕ ಏನು ಡಿಫ್ರೆನ್ಸು?
ನನಗೇನು ಡಿಫ್ರೆನ್ಸ್ ಆಯ್ತು?
ಹಾಂ ಅಲ್ಲ, ಅಲ್ಲಿ ಆರಾಮಾಗಿದ್ದೋ ಇಲ್ಲಿ ಆರಾಮಾಗಿದೆಯೋ ಅಂತ.
ಇಲ್ಲ, ಆರಾಮ್ ಜಾಸ್ತಿ.
ಅಪ್ಪ ಇವರೆಲ್ಲ ಅಪ್ಪ ಇವರೆಲ್ಲ ಯಾಕಕ್ಕ
ಇಲ್ಲಿ ಜಾ ಆರಾಮ್ ಜಾಸ್ತಿ ಅಲ್ಲಿ.
ಅಲ್ಲಿ ಆರಾಮ ಇಲ್ಲಪ್ಪ, ಆರಾಮ್ ಸಿಕ್ತಿತ್ತು.
ಮಾಡ್ತಾರೆ ಗೊತ್ತಾ?
ಹಾಂ
ಅಪ್ಪ, ಅಪ್ಪ, ಇವರೆಲ್ಲ ಯಾವ ಕಾಕ ಮಾಡ್ತಾರೆ ಗೊತ್ತಾ?
ಬೆಳಗ್ಗೆ ಹತ್ತು ಗಂಟೆಗೆ
ಅಲ್ಲಿ ಎಲ್ಲಾದ್ರೂ ಹಿಂದಗಡೆ ಹಸ ಕಟ್ಟಾಗಿರ್ತಾರ ಅವ್ರು.
ಬೆಳಗಾನ ಒಂದ್ ಗಂಟೆ ಗಂಟೆ ಕೆಲಸ ಮಾಡ್ತಿದ್ವು.
ಹಾಂ
ಅಪ್ಪ,
ಇಲ್ಲ ಫಾರಂ ಇತ್ತು.
ಹ್ಞೂ.
ಅಪ್ಪ, ಯಾವ್ದೋ ತಾತ.
ಇಲ್ಲ ಇಲ್ಲ ಲಾಸ್ಟ್.
ಅಪ್ಪ
ಇಲ್ಲಾಂದರೆ ಊಟ ಮೇವು ಹಾಕ್ಬಿಟ್ಟು ಹಚ್ಕೊಂಡು ನಿಮ್ಮ ಮನೆಗೆ ನಿದ್ದೆ ಮಾಡೋದು, ಮಧ್ಯಾಹ್ನ ಟೈಮ್ ನಿದ್ದೆ ಮಾಡ್ತೀರಿ.
ಅಪ್ಪ ಅಪ್ಪ ಅಪ್ಪ
ಹಾ,
ಬೆಂಗಳೂರಲ್ಲಿ
ಬೆಂಗಳೂರಲ್ಲಿ ಹನ್ನೆರಡು ಗಂಟೆಗೆ ಮಣಿಕಂದ್ರೆ ತಿರ್ಗಿಂದ ಬೆಳಗ್ಗೆ ಎದ್ದಾಗ ಇನ್ನು ಸಾಯಂಕಾಲ ಹನ್ನೆರಡು ಗಂಟೆಗೆ ಮಣಿಕೋದು.
ವಾ, ಹಂಗಾದ್ರೆ ಅಲ್ಲಿ ನಾಲ್ಕು ಅವರ್ ಅಷ್ಟೇ ನಿದ್ದೆ,
ಅಪ್ಪ ಅಪ್ಪ ಅಪ್ಪ
ಹ್ಮ್
ನಾಲ್ಕು ಅವರ್ ಐದು ಅವರು.
ಅಪ್ಪ, ಒಂದ್ ಕಾಮಿಡಿಗೆ ಹೇಳ್ತೀನಿ ಕೇಳು, ಹೆಂಗತ್ತ?
ನಿಂಗೆ ಈ ಇದು ಸುಖ ಅನ್ನಿಸ್ತದ, ಅದು ಸುಖ ಅನ್ನಿಸ್ತದ?
ಇದು ನೆಮ್ಮದಿಗಲ್ಲ.
ಹಾಂ
ಆದ್ರೆ ಸ್ವಲ್ಪ ಅಮೌಂಟ್ ಟೈಟ್ನೆಸ್ ಅಷ್ಟೇ ಹೊತ್ತು.
ಹ್ಞೂ.
ಇದು ನೆಮ್ಮದಿ.
ಅಮೌಂಟ್ ಟೈಟ್ನೆಸ್ ಅಂದರೆ ನಮ್ಮ ಏನು ಕೆಟ್ಟ ಚಟಗಳಿಲ್ಲ ಅಂದರೆ ಏನು ಟೈಟ್ನೆಸ್ ಆಗುವುದಿಲ್ಲ ಅಲ್ವಾ?
ಇಲ್ಲ,
ನಮ್ಮ ಕೆಟ್ಟ ಕೆಟ್ಟ ಚಟ ಇದು.
ಸಾವಿರ ಸಾವಿರ ರೂಪಾಯಿ ಡೈಲಿ ಖರ್ಚು ಮಾಡ್ತಿದ್ವು ಅಂದ್ರೆ
ಹ್ಮ್
ಹಾಂ, ಅಲ್ಲಿ ಸಂಪಾದನೆ ಮಾಡ್ತಿದ್ದೆ, ಖರ್ಚು ಮಾಡ್ತಿದ್ದೆ, ಇಲ್ಲಿ
ಇಲ್ಲಿ ಖರ್ಚು ಮಾಡಿ ದುಡ್ಡಿಲ್ವಲ್ಲ, ಅದೊಂದ್ ಸ್ವಲ್ಪ ಕೈ ಕಡಿತದ ಅಷ್ಟೇ.
ಹ್ಞೂ ಹ್ಞೂ. ಅಂದರೆ ಅಲ್ಲಿ ಅಲ್ಲಿರ್ಬೇಕಾದ್ರೆ ನಮ್ಗೆ ನಮಗಿಲ್ಲ ಅಂದರೂ ಬೇರೆಯವ್ರು ನೋಡು ನೋಡೋ ಥರನಾದ್ರು ಐಫ ಐಫೈ ಲೈಫ್ ಬಿಲ್ಡ್ ಮಾಡಲೇಬೇಕು.
ಬಿಲ್ಡ್ ಏನಿಲ್ಲ ಕಣಪ್ಪ,
ಹಾಂ
ಹೈ ಫೈ ಬಿಲ್ಡ್ ಏನಿಲ್ಲ. ದುಡ್ಡು ಹಂಗೆ ಸಂಪಾದನೆ ಆಯ್ತಿತ್ತು, ಮಾಲು ಅಲ್ಲಿ ಇಲ್ಲಿ ಅಂತ ಹೋಯ್ತಿತ್ತು.
ಹ್ಞೂ ಹ್ಞೂ. ಇಲ್ಲೇ
ಇಲ್ಲಿ ಒಂದಿಗಾರೆ ಹೋಗ್ಬೇಕು ಬೇಕು ಕೈ.
ಹ್ಞೂ
ಅಪ್ಪ, ಎಲ್ ಕಾಕ ಮಾಡ್ತಾರೆ ಗೊತ್ತಾ?
ಹ್ಞೂ.
ಇವ್ರು ಯಾವ್ದೋ ಒಂದ್ ತಾತ ಎರಡು ಹಸ ಕಟ್ಟಾಕ್ಬಿಟ್ಟಾಗಿತ್ತ, ಅಲ್ಲೇ ಕಾಕ ಮಾಡಿದ್ರು.
ಬೆಂಗಳೂರಲ್ಲಿ ಎಷ್ಟು ಸಂಪಾದನೆ ಮಾಡ್ತಾಯಿದ್ಯಾ, ಇಲ್ಲಿ ಎಷ್ಟು ಸಂಪಾದನೆ ಮಾಡ್ತಾಯಿದ್ಯಾ?
ಬೆಂಗಳೂರಲ್ಲಿ ಅರವತ್ತು
ಅರವತ್ತು ಸಾವಿರ. ಇಲ್ಲಿ
ಇಪ್ಪತ್ತು ಸಾವಿರ.
ಅಲ್ಲಿ ಅರವತ್ತು ಸಾವಿರ ಸಂಪಾದನೆ ಮಾಡಿ ಎಷ್ಟು ಉಳಿಸ್ತಾ ಇದೆ, ಇಲ್ಲಿ ಇಪ್ಪತ್ತು ಸಾವಿರ ಸಂಪಾದನೆ ಮಾಡಿ ಎಷ್ಟು ಉಳಿಸ್ತಾ ಇದೆ?
ಎರಡು ಒಂದೇ.
ಹಾಂ,
ಎರಡು ಒಂದೇ ಕಲ.
ಎರಡು ಒಂದ್ಯಾ? ಹೇ,
ಇಲ್ಲೇ ಸ್ಕೂಲ್ ಫೀಸ್ ಇತ್ತದಲ್ಲ, ಒಂದೊಂದು ಲಕ್ಷ ಇತ್ತು.
ಎಲ್ಲಿ
ಇವಳ್ದು ಒಂದು ಲಕ್ಷ, ಅವಳದು ಒಂದು ಲಕ್ಷ ಸ್ಕೂಲ್ ಫೀಸ್ಗೆ.
ಎರಡು ಲಕ್ಷ ಸ್ಕೂಲ್ ಫೀಜೆ, ಮತ್ತು ಉಳ್ಕೆದು?
ಹ್ಞೂ, ಉಳ್ಕೆ ಮಾಮೂಲಿ ಬಾಡಿಗೆ ಗಿಡಿಗೆ.
ಹ್ಞೂ. ಇಲ್ಲಿ
ಇಲ್ಲಿ ಇಬ್ಬರಿಂದ ಒಂದು ಲಕ್ಷ.
ಇಬ್ಬರಿಂದ ಒಂದು ಲಕ್ಷ. ಮತ್ತು ಖರ್ಚು
ಡೈಲಿ ಇವರಿಬ್ಬರಿಂದ ನಂಗೆ ನನ್ನ ಮನೆಯಿಂದ ಇವರಿಬ್ಬರಿಂದ ಆರ್ನೂರು ರೂಪಾಯಿ ಖರ್ಚಾಗುತ್ತೆ
ಡೈಲಿ ಆರುನೂರು ರೂಪಾಯಿ ಖರ್ಚು. ಬೆಂಗಳೂರಲ್ಲಿ ಎಷ್ಟು ಡೈಲಿ ಎಷ್ಟು ಇರ್ತಿತ್ತು?
ಡೈಲಿ.
ಅಲ್ಲಿ ಒಂದು ಸಾವಿರ ರೂಪಾಯಿ ಖರ್ಚು ಬಂದೇ ಬರ್ತಿತ್ತು, ಸಾವಿರ ರೂಪಾಯಿ ಮಿನಿಮಮ್.
ಹಾಂ, ಸಾವಿರ ರೂಪಾಯಿ ಖರ್ಚು ಡೈಲಿ ಖರ್ಚು, ಪಿ ಜಿಂದ ಅಲ್ದೇ ಪಿ ಜಿಂದ ಅಲ್ದೇ ಡೈಲಿ ಸಾವಿರ ರೂಪಾಯಿ ಖರ್ಚು.
ಮನೆ ಬಾಡಿಗೆ
ಹಾಂ.
ನಿನ್ಗೆ ಹಳ್ಳಿ ಬೆಸ್ಟು ಅನ್ನಿಸ್ತದ, ಬೆಂಗಳೂರು ಬೆಸ್ಟು ಅನ್ನಿಸ್ತದ?
ಒಂದ್ ಕಡೆಯಿಂದ ಹಳ್ಳಿ ಬಿಟ್ಟು
ಹಳ್ಳಿ ಬೆಟ್ರಾ?
ಅಲ್ಲೋರ್ ದುಡ್ಡು ನೋಡ್ಬೋದು ಅಷ್ಟೇ ಹೊತ್ತು.
ಹಾಂ,
ಅಲ್ಲಿ ಬೆಂಗಳೂರಲ್ಲಿ ಇರ್ಬೇಕಾದ್ರೆ ನ್ಯಾಯ ರೀತಿ ಇರ್ಬೇಕು, ಇಲ್ಲಿ ವಾಲ್ಟಾ ಪಿಲ್ಟೆ ಇರ್ಬೇಕು ಊರಲ್ಲಿ.
ಊರಲ್ಲಿ ವಟಪಟಿ ಇರಬೇಕು.
ನ್ಯಾಯ ರೀತಿ ನಡೆದಿಲ್ಲ ಇಲ್ಲಿ.
ನ್ಯಾಯ ರೀತಿ ನಡೆದಿಲ್ವಾ? ಯಾ
ನಿಮ್ ನಿನ್ ಮಾತಲ್ಲ ಒಂದು ಐವತ್ತು ಓಟ್ ಬೀಳ್ತವ್ರು ಅವನ ಕಡೆಯಿಂದ ಪಕ್ಷ ಚೇಂಜ್ ಮಾಡ್ತಾರೆ.
ಅಪ್ಪ ಇದು ಮ್ಯಾಕೆ.
ಓಟು ಏನಕ್ಕೆ ಓಟು?
ಹಾ, ಅಲ್ಲ, ನಿನ್ ಮಾತ ಒಂದ್ ಐವತ್ತು ಓಟ್ ಮಾಡಿತವೆ ಅಂದ್ರೆ ಅಲ್ಲಿ ಬಿದ್ದೋಯ್ತು ನಿನ್ ಕತೆ.
ಹಾಂ ಹಾಂ,
ಓಟ್ ಮೇಲೆ ಡಿಪೆಂಡ್ ಇಲ್ಲಿ.
ಹಂಗಂದ್ರೆ ರಾಜಕೀಯ ಹಳ್ಳಿ ಹಳ್ಳಿಗಳಲ್ಲೂ ತುಂಬ್ಕೊಬಿಟ್ಟದ. ಮತ್ತು ಅದರ ಲಾಭ ಪಡೀತಾರೆ ಯಾರು?
ಅದೇ ಗಾಂಧ್ರಿ ಕಡೆ ಪೂಜೆ ಮಾಡೋದು.
ಹಾಂ,
ಆ ಕಡೆ ಸಿಗಿಸಿ ಈ ಕಡೆ ಸಿಗಿಸಿ ಗಾಂಧ್ರಿ ಕಡೆ ಅಂತಾರಲ್ಲ.
ಅಪ್ಪ ಒಳಿಕಾಗ ವಿಡಿಯೋ ಮಾಡು.
ಓ ಹಂಗ.
ಅಪ್ಪ ಒಳಿಕಾಗ ವಿಡಿಯೋ ಮಾಡ್ತೀಯ? ಅಪ್ಪ ಅಪ್ಪ ಅಲ್ಲಿ ಮುದ್ಕಿ ತೋರಿಸ್ತೀನಿ ಬಾ. ಅಪ್ಪ ಅಲ್ಲಿ ಅಜ್ಜಿ ಮೇಕೆ ತೋರಿಸ್ಲಾ?
ಬಾ.
ತೋರಿಸ್ತೀನಿ ಬಾ. ಅಜ್ಜಿ ಮುದ್ಕಿ ಮುದ್ಕಿ ಅಜ್ಜಿ ತೋರಿಸ್ತೀನಿ.
ಈಗ ಒಂದು ನಾಲ್ಕು ಮೇಕೆ ತಗೊಬತ್ತ ತಗೊಬತ್ತೀನಿ.
ಹಾ
ಇಲ್ಲ ಅಂತಮ್ಮ, ಇಲ್ಲಿ ತಂದು ಬಿಡ್ಲಾ?
ಏನ
ನಾಲ್ಕು ಮೇಕೆಯ ತಗೊಬತ್ತೀನಿ,
ಸಾಕಾಗೋದ್ರೆ ಮೇವು
ಮೇವು ತಂದು ನಾನು ತಂದಾಕ್ತೀನಿ. ನೀನೇನು ಹೈಟೆಕ್ ಮಾಡಿದ್ಯಲ್ಲ, ಹೈಟೆಕ್ ಜೀವನ ಅವಕ್ಕೂ ತೋರ್ಸೋಣ ಇಲ್ಲ?
ಅಪ್ಪ ತಡಿ, ನಾನು ಬರ್ತೀನಿ.
ಬಾ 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 ಬಾ.
ಸರಿ ಅಪ್ಪ ಬಾ, ಅಜ್ಜಿ ತೋರಿಸ್ತೀನಿ. ಅಜ್ಜಿ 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 ಯಾವುದು? ಐದು ಅಜ್ಜಿ ಅಜ್ಜಿ ಇದು.
ಓಹೋ, ಈ ಕಸನ ಇವಳು ಕೆಳಗೆ ಬಿದ್ದಿರೋದಲ್ಲ, ಈ ಮ್ಯಾಗಲ್ ಕಸ ಕೆಳಗೆ ಬಿದ್ದದ. ವಾ,
ಅದನ್ನೇ ಇದು ಇದು ಕೋಳಿಗಳು ತಿಂತವೆ ನೋಡು.
ಹ್ಞೂ, ಗುದ ಗುದಿದಿಲ್ವಾ ನೋಡಲ್ಲಿ ಗುದೀತದ.
ಇದೇನ್ ಗುಡ್ಡಲ್ಲ.
ಈಗ ಈಗ ಬರ್ತದ ನೋಡೋದು, ಬರ್ತದ ನೋಡು.
ಅಪ್ಪ ಅದು ಮುತ್ಕಿ.
ಇದು ಮುಚ್ಚಿ.
ಅಪ್ಪ ಇದು ಮುತ್ಕಿ.
ಇದು ಮುದ್ಕಿನಾ?
ಅದು ಹುಡುಗಿ, ಬಿಳಿ ಕಿವಿ ಇರೋದು ಹುಡುಗಿ, ಇದು ಅಣ್ಬಟ್ಟಿರೋದು ಆಂಟಿ,
ಹ್ಞೂ,
ಅಪ್ಪ ಯಾವ್ದು?
ಇದು ಹೀರೋ.
ಯಾ ದೊಡ್ಡಪ್ಪ ಯಾವ್ದು ಆಂಟಿ?
ಇದು ಆಂಟಿ, ಇದು ಆಂಟಿ,
ಇದು ಬಿಳಿ ಆಂಟಿ ಅಲ್ಲ, ಇದು ಕಿವಿ ಇರೋದು ಹುಡುಗಿ.
ಅದು ಹುಡುಗಿ, ಇದು ಆಂಟಿ. ಹ್ಞೂ,
ಅಪ್ಪ ಕುರಿ ಕುರಿಗಳು ನೋಡಿ ಹೆಂಗ್ ಬೆಳ್ಕೊಬಿಟ್ಟ ಕುದ್ದಿ ಕುದ್ದಿ.
ಅಲ್ಲಕ್ಕೆಲ್ಲ ಹತ್ತು ಮರಿ, ಮೂರು ಮರಿ, ಮೂರು ಟಗರು ಉಳಿಸ್ಕೊಂಡಿದ್ಯಲ್ಲ. ರಂಜಾನ್ ಮಾರಿಲ್ವಾ? ಹಾಂ,
ಇವಾಗಿಲ್ಲ. ಬಕ್ರೀದ್
ಸತ್ತಾಗಿರೋದಂತೆ.
ಬಕ್ರೀದ್ ಬಕ್ರೀದ್.
ಬಕ್ರೀದ್ಗ?
ಅಪ್ಪ ಮುತ್ಕಿ ಹಿಡ್ಕೊಂಡ್ ಬೇಡ ಮುತ್ಕಿ.
ಬಲ ಬಲ ಬರಲಿ ಬರಲಿ ಬರ. ವಾ, ನನಗೆ ಊದಿತ್ಯಾ?
ನನ್ಗೆ.
ಹಾಂ, ಅಕ್ಕೋ ಅಗ್ಗೋ ಅಗ್ಗೋ, ಬಾ ಬಾ ಬಾ.
ಅಪ್ಪ ಇದು ಬೆಳ್ತಮ್ಮ ಅಲ್ವಾ?
ಹೊಡಿಬೇಡ ಸುಮ್ಮನೆ, ಹೊಡಿಬೇಡ ಸುಮ್ಮನೆ, ಹೊಡಿಬಾರ್ದು.
ದೇವ್ರಿಗೆ ಹೊಡಿಬಾರ್ದು. ದೇವ್ರಿಗೆ ಬಿಡ್ತಿರೋದೇ ಹೊಡಿತೀಯಲ್ಲ, ಮನ ಮುರಿಯೋದಿಲ್ವಾ?
ಬರಲ್ಲ. ಅಂತಮ್ಮ ಯಾವ್ದಾದ್ರು ಬಿಟ್ಟಿದ್ದಿಲ್ಲ ಇವನ
ಅದು ನೆಕ್ಸ್ಟ್ ಬೆಟ್ ಮಾಡ್ಬೇಕು.
ಮುಂದಿನ ವರ್ಷಕ್ಕ.
ಮುಂದಿನ ವರ್ಷಕ್ಕೆ ಬಿಡ್ತಿ ಬಿಡ್ತೀವಿ ಮೇಕೆನ.
ಹ್ಮ್
ಉಯ್ ವೀಲಿಂಗು ಖುಷಿ.
ವಾ, ಇನ್ನೊಂದು
ಹ್ಮ್ ಏನು ಒಂದೊಂದು
ಇನ್ನೊಂದೆಲ್ಲ ಬೆಡ್ತಮ್ಮ ಹಬ್ಬಕ್ಕ
ಬರ್ಬೇಕಲ್ಲ ಈಗ.
ತಗೊಬಂದ್ಯಾ? ಎಷ್ಟು ತಂದ್ಯಾ? ಇದು ಫಲ ಅಲ್ವಾ ಇದು?
ಯಾವುದು ನೋಡ್ರಿ ಹೆಂಗ ಅನಿಸ್ತದು ಕಲ್ವಿದೆ.
ಇದು ಫಲ ಫಲ ಬೀಜದ ಮೂರರಿಂದ ನಾಲ್ಕು ತಿಂಗಳು ಆಗೈತೆ ಇದಕ್ಕೆ.
ಅಪ್ಪ ಅವೆರಡಕ್ಕೆ ಅಪ್ಪ ಎರಡು ಪ್ರೆಗ್ನೆಂಟ್.
ಹ್ಞೂ, ಮೂರು ಫಲ ಬಿದ್ದಾವಕಲ್ಲ,
ಮೂರು ಬಂದಿದ್ದಾವೆ.
ಮೂರು ಪಕ್ಕ ಫಲ, ಮೂರು ಫಲ ಬಿದ್ದಾವೆ.
ಇದು
ಇದು ಗಂಡು.
ಇವನು ವಾತ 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 ಇವನು ಹುಟ್ಟು ಚೆಂಗ್ಲು ಮಗ ಇವನು ನನ್ನಂಗೆ.
ನಾನ
ಏಯ್, ಉದಿ ಕಲ್ಸ್ಬೇಡ ಸುಮ್ಮನೆ ಲೇ, ಮುಟ್ಬೇಡ ಅಲ್ಲಿ, ಬಡತಾವೋ ಚೆಂಗ್ಳು ಬಡತಾವೋ.
ಅಪ್ಪ ನೋಡು, ಹೊಸ ಗೆಸ್ಟ್ ಬಂದೋಡು ಅಂತ ಹೆಂಗ್ ಗೊತ್ತೈತೆ.
ಇನ್ನೊಂದು ಜಂತು ಮಾತ್ರ ಹಾಕ್ಬೇಕು, ತಯಾರು ಮಾಡ್ಬೇಕಿನ್ನ.
ಬಿಗ್ ಬಾಸ್ ಬಾಬಿಯ ತರ. ಅಪ್ಪ
ಆ ಆ ಮೂರ್ಕು ಮಾತೆ ಮಾತು ಕಿತ್ರೆ ಹಾಕಿ ಇಕ್ಬಿಟ್ಟು ಆಮೇಲೆ ಯಾವಾಗ
ಹಾಕಿದೀನಿ ಜಂತು ಟಾನಿಕ್ ತಂದ್ಬಿಟ್ಟಿನಿ ಎಲ್ಲ ಇದೆ ನನ್ನ ಹತ್ರ.
ಲೇ ಅವಕ್ಕೆ ಹಾಕ್ಬೇಡಕಲ್ಲ, ಫಲ್ ಬಿದ್ದವ ಮಾತ್ರೆ ಹಾಕ್ಬೇಡ.
ಕಾಲ್ ಬಿದ್ದವು ಹಾಕ್ಬೋದು.
ಹಾಕ್ಬೋದಾ? ಏನು ತೊಂದರೆ ಆಗೋದಿಲ್ವಾ?
ಅಪ್ಪ ಏನ್ ಮಾತ್ರ ಗುದ್ದಿಯದ?
ಅಲ್ಲ, ಜಂತುಳಿನ ಮಾತ್ರ.
ಅದ್ ಯಾವ್ದು ಗೊತ್ತಿಲ್ಲ ಅಂದ್ರೆ
ಮೂರು ಫಲಕಲ್ಲ, ಅವೆರಡು ಬೇಗ ಮರಿ ಆಗ್ತವೆ, ಇದು ಲೇಟು. ಅವೆರಡು ಬೇಗ ಮರಿ ಆಗ್ತವೆ, ಮೋಸ್ಟ್ಲಿ ಎರಡು ಮರಿ ಆಗ್ತವೆ ಎರಡು. ಇದು ಮೋಸ್ಟ್ಲಿ ಒಂದೇ, ಇದು ಒಂದೇ.
ಏನು ಇಲ್ಲ, ಇದೇ ಮೂರು ಮೂರು ಮೂರು
ಹಾಂ,
ಅಪ್ಪ ಮುತ್ಕಿ
ಹಾಕ್ಬೋದು.
ಮೂರು ಮರಿ ಆಗ್ತದಾ? ಯಾ ಹಾಂ,
ಅದು ಮುದಿ ಮುದಿ ಆಡಲ್ಲ, ಮುದಿ ಆಡು ಅದೇ ಹಾಕ್ಬೇಕಾಗಿರೋದು.
ಇಲ್ಲ, ಅವೆರಡು ಎರಡೆರಡು ಆಗ್ತವೆ ಪಕ್ಕ.
ಇಲ್ಲ, ಅದೆರಡು ಹಾಕ್ಬೋದು, ಇದೊಂದು ಹಾಕ್ಬೋದು ಇದು.
ಇದು ಕಣ್ಮಣ್ಕನ ಇದು ಅದು.
ಹ್ಮ್ ಅದಕ್ಕೆ ಫಿಗರ್ ಅನ್ನಿದ್ದು ಅದನ್ನ.
ಓ ಹಂಗೆ.
ಫಿಗರ್ ಫಿಗರ್
ಇಲ್ಲ, ಎರಡು ಅವೆರಡು ಎರಡೆರಡು ಆಗ್ತವೆ.
ಅಪ್ಪ ಎಷ್ಟು ಬೆಟ್ಟಿಂಗು?
ಅವು ನೋಡು ನೋಡು ಲುಕ್ಕಲ್ಲಿ ಗೊತ್ತಾಯ್ತು, ಎರಡು ಎರಡೆರಡು ಆಗ್ತವೆ ಪಕ್ಕ.
ಅಪ್ಪ ಎಷ್ಟು ಬೆಟ್ಟಿಂಗು? ನಾನು ತಡುಪುಗ ನಿಂಗು.
ಇಲ್ಲ ಕಣ, ಫಲ ಇಲ್ಲ ಅದು.
ಇದು ಅದು ಎರಡು ಅಣ್ಣ ಅಣ್ಣ ತಮ್ಮದಿರಾ? ಅಣ್ಣ ತಂಗಿನಾ?
ಇಲ್ಲ, ಇದ್ರ ಇದ್ರ ತಂಗಿ ಸತ್ತೋದ್ಲು.
ಇದು ಬೇರೆ ಸಪ್ರೇಟಾ? ಸತ್ತೋದ್ಲಾ?
ಹ್ಮ್ ಔಷಧಿ.
ಹಾಂ ಹಾಂ.
ಭಾಳ ಜನ ಇದಾಗಿ ಅವನ ಸ್ಥಿತಿ ಹೇಳ ನಿನಗೆ ಸತ್ತೋದು ಅಂತ.
ಕಳೆ ಔಷಧಿ ಹೊಡೆದು ತಾನೇ ಬಿಟ್ಟು.
ಇವ್ರ ಮಗ ಇದ್ರ ಮಗಳು ಸತ್ತೋದ್ಲು, ಇವ್ರ ತಂಗಿ ಮಗಳು ಸತ್ತೋದ್ಲು, ಇವ್ರ ತಂಗಿನೂ ಸತ್ತೋದ್ಲು.
ಹಾಂ. ವಾ. ವಾ, ಥೂ, ಬಡತತೆ
ಹ್ಮ್.
ದೊಡ್ಡ
ಬ.
ಆ ರೋಗ ಮಾತ್ರ ಬದುಕಂದು.
ಏನು?
ಇವು ಇದು ಇದು ಅವ್ವ ಅವಳು.
ಅದು ಎರಡು ಬಜಿಕೊಂಡು
ಅದು.
ಇದು ನಮ್ಮ ನಮ್ಮ ಮಗ ಕೊಟ್ಟಿದ್ದು.
ಇದ್ ಇದ್ ಹೆಂಗ್ ಭದ್ರ.
ನಿಮ್ಮ ಅಕ್ಕ ಕೊಟ್ಲಾ?
ಹ್ಮ್.
ಇದು ಅಪ್ಪ, ಇದು ಇದು
ವಾ. ಇದು ಸಪ್ರೇಟಾಗಿ ತಂದಿದ್ದ?
ಹೀರೋ ಹೀರೋ ಫಿಲಿಂ ಹೀರೋ ಅವನಿಗೆ.
ಇದು ಫಿಲಮ್ ಇಡು,
ಸಪ್ ಸಪ್ರೇಟಾಗಿ ತಂದಿದ್ದಾ?
ಹ್ಮ್ ನಾಲ್ಕು ನಾಲ್ಕುವರೆ ಸಾವಿರ ಕೊಟ್ಟು ತಂದಿದ್ದು.
ಫಿಲಮ್ ಇಡು. ಅದು ಅಲ್ಲೊಂದು ಇನ್ನು ಇನ್ನು ಎರಡು
ಈ ಇದಕ್ಕೆ ನಾಲ್ಕೂವರೆ ಸಾವಿರ ಎಷ್ಟು?
ಇನ್ನು ಆವಾಗ ಇನ್ನೂ ಚಿಕ್ಕದು.
ಸೋತದು.
ಹಾಂ.
ಹ್ಮ್.
ಅಪ್ಪ ಪಾಪ
ನಾಲ್ಕೂವರೆ ಸಾವಿರ.
ಆ ಕುರಿ ಮರಿ ಜೊತೆ ತಂದಿದ್ದು.
ಇವೆರಡು ಜೊತೆಗೆ ತಂದಿತ್ತು ಅಪ್ಪ.
ಹ್ಮ್.
ಅಪ್ಪ ಅಪ್ಪ ಎಷ್ಟು ನಿಮಿಷ ಮಾಡಿದ್ಯಾ?
ಜಂತು ಮಾತ್ರ ಯಾಕೆ?
ಇದಕ್ಕೆ ಹಾಕು, ಜಂತುಳು ಜಾಸ್ತಿ ಆಗೋ ಅಂತ ಅನ್ನಿಸ್ತದೆ ಬಡತದೆ. ಊಟ ಚೆಂಗ್ಲ ಮನೆ ಇವನು.
ಅಪ್ಪ ಅವಾಗ ಶೀತ ಆಗ್ಬಿಟ್ಟಿತ್ತು, ತಿಕ್ ತಿಕ್ಕೆ ಕೊಡ್ತಾ ಇದ್ದ ಹಿಡಿದ್ಬಿಟ್ಟು.
ನಾನು.
ಅವಾಗ ಇಲ್ಲಿ ಗಣ ಇತ್ತು, ನಿಲ್ಸಿದ್ರೆ ಅಲ್ಲಿ ಗಣ.
ಅಲ್ಲ ಕಲ, ನೀನು ತಗೊಂಡೋಗಿ ಹತ್ತು ಮರಿ ತಂದು ಮೂರು ಮರಿ ಉಳ್ಸ್ಕೊಂಡಲ್ಲ, ಹೆಂಗ್ಲ ಇದು ಕತೆ?
ಏನು ಮಾಡೋಕ್ಕಾಗಲ್ಲ ಬಾರ. ಆಮೇಲೆ ಯಾವ ಒಬ್ಬನ ಸಾಲ ತೀರೋದು?
ಹಾಂ.
ಯಾರ್ದೋ ಒಬ್ಬನ ಸಾಲ ತೀರೋದು.
ಅಪ್ಪ ಅಲ್ಲ್ ನೋಡು, ಅಲ್ಲಿ ನೋಡು, ಅದ್ರ ಮೇಲೆ ಹತ್ಬಿಟ್ಟು ಅದೇನೋ ಬಿಡ್ತದೆ, ಏನೋ ಬಿಡ್ತದೆ. ಅಪ್ಪ.